ನಾನು ಪರಮೇಶ್ವರನ ಭಾಳ ಹತ್ತಿರದಿಂದ ಬಲ್ಲವ. ನಾನು ಮಂತ್ರಿ ಆಗಿದ್ದೆ ಕರ್ನಾಟಕದಲ್ಲಿ 3 ಸಾರಿ, ವಿರೋಧ ಪಕ್ಷ ನಾಯಕ ಆಗಿದ್ದೆ. ಆದರೆ ಈ ಮಟ್ಟದಲ್ಲಿ ಕಾನೂನು ಸುವ್ಯವಸ್ಥೆ ಒಂದು ರೀತಿಯಲ್ಲಿ ತುಂಬ ಸಂಕಷ್ಟದಲ್ಲಿರುವಂಥ ಪರಿಸ್ಥಿತಿಗಳನ್ನು ನಾನು ಹಿಂದೆಂದೂ ನೋಡಿಲ್ಲ. ಗೃಹಮಂತ್ರಿ ಪರಮೇಶ್ವರವರ ಹಿರಿತನದ ಬಗ್ಗೆ ನಾನು ಗೌರವ ಕೊಡೋನು. ಉಮೇಶ್ ರೆಡ್ಡಿ ಕೈಯಲ್ಲಿ ಮೊಬೈಲ್ ಸಿಗುತ್ತೆ, ಬಾಂಗ್ಲಾದೇಶದ ಉಗ್ರಗಾಮಿಗಳ ಕೈಯಲ್ಲಿ ಪರಪ್ಪನ ಅಗ್ರಹಾರದ ಜೈಲಲ್ಲಿ ಮೊಬೈಲ್ ಸಿಗುತ್ತೆ. ಅಪರಾಧಿಗಳು ನೃತ್ಯ ಮಾಡುವಂಥ ವಿಡಿಯೋ ಮಾಧ್ಯಮದಲ್ಲಿ ಹರಿದು ಬರುತ್ತೆ. ಯಾರು ಅಪರಾಧಿಗಳು ಅಥವಾ ಆರೋಪಿಗಳು ಇರ್ತಾರಲ್ಲ ಜೈಲೊಳಗೆ, ಜೈಲಿನ ಬಂಧಿಸಲ್ಪಟ್ಟವರು ನೃತ್ಯ ಮಾಡುವಂಥ ವಿಡಿಯೋಗಳು ಮಾಧ್ಯಮದಲ್ಲಿ ಹರಿದು ಬರುತ್ತೆ. ನಾನು ಹೇಳಿದೆ, ಗೃಹ ಇಲಾಖೆ ಏನು ಮಾಡ್ತಾ ಇದೆ? ಇಷ್ಟೊಂದು ಮಟ್ಟದಲ್ಲಿ ಜೈಲಲ್ಲಿ ಅಪರಾಧಿಗಳು ಸ್ವೇಚ್ಛಾಚಾರಿಗಳಾದಾಗ ಜೈಲಿನ ಹೊರಗೆ ಮತ್ತು ಒಳಗಿರುವಂಥ ಅಂತರಗಳೇನು? ಗೃಹ ಮಂತ್ರಿಗಳಾಗಿ ನೀವು ಇದನ್ನು ತಕ್ಷಣ ಸರಿಪಡಿಸದೇ ಇದ್ದರೆ ಕರ್ನಾಟಕದ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬಂದಿದೆ ಅಂತ ಬೇರೆ ನಾವು ಹೇಳಬೇಕಾದಂಥ ಅವಶ್ಯಕತೆಗಳಿದೆಯಾ?
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.